Hello my dear students, welcome back. ವಿದ್ಯಾರ್ಥಿಗಳೇ, SSLC annual exam 2024ಗೆ ಸಂಬಂಧಪಟ್ಟಂತೆ ನಾವು ಗಣಿತ ಪರೀಕ್ಷೆಯಲ್ಲಿ ಕೇಳುವಂಥ 4 ಅಂಕದ ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡೋಣ ಈ ವಿಡಿಯೋದಲ್ಲಿ. ಬನ್ನಿ ವಿದ್ಯಾರ್ಥಿಗಳೇ, ಆದರೆ ನಾವು ಲಾಸ್ಟ್ 3 ವಿಡಿಯೋದಲ್ಲಿ 1, 2 ಮತ್ತು 3 ಅಂಕದ ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಅವು ಯಾವ ಅಧ್ಯಾಯಗಳಿಂದ ಬರ್ತಾವೆ ಮತ್ತು ಯಾವ ರೀತಿ ಬಿಡಿಸ್ಬೇಕಂತ ನೋಡಿದ್ದೀರಲ್ಲ. ಓಕೆ, ಈಗ 4 ಅಂಕದ ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡೋಣ. ಈ 4 ಅಂಕದ ಪ್ರಶ್ನೆಗಳು ಯಾವ ಅಧ್ಯಾಯಗಳಿಂದ ಕೇಳ್ತಾರೆ ಮತ್ತು ಯಾವ ರೀತಿ ಕೇಳ್ತಾರೆ, ಅವುಗಳನ್ನು ಯಾವ ರೀತಿ ಬಿಡಿಸ್ಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಓಕೆ, ಬನ್ನಿ. ಹಾಗಾದರೆ 5ನೇ ಮೇನ್ ಕ್ವಶನಲ್ಲಿ ಕೇಳಿರ್ತಾರೆ ನೋಡಿ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತೇಳಿ. ಎಷ್ಟು? 4 ಅಂಕದ 4 ಪ್ರಶ್ನೆಗಳು, ಒಟ್ಟು 16 ಅಂಕಗಳಿರ್ತವೆ. ಓಕೆ, ಭಾಳ ಸುಲಭವಾದಂಥ 4 ಅಂಕದ ಪ್ರಶ್ನೆಗಳಿರ್ತವೆ. ಯಾವ ರೀತಿ ಇದ್ದಾವೆ ಅಂತ ನೋಡೋಣ. ಓಕೆ, ಬನ್ನಿ. ಹಾಗಾದರೆ ಮೊದಲನೇದಾಗಿ ನೀವು ನೋಡಿದ್ರೆ ನಿಮಗೆ ಗೊತ್ತಿರುವಂತೆ ಯಾವುದಿರುತ್ತೆ ಹೇಳಿ ಮೊದಲನೇ ಕ್ವಶನು. ಓಕೆ, ಗ್ರಾಫ್ ಬಿಡಿಸೋದಿರ್ತದೆ. ಯಾವುದು? ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳಿಂದ ಈ ಒಂದು ಪ್ರಶ್ನೆ ಕೇಳ್ತಾರೆ. ಓಕೆ, ಈಗ ನೋಡಿ ಪ್ರಶ್ನೆ ಏನಿದೆ, ಈ ಕೆಳಗಿನ ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ನಕ್ಷೆಯ ವಿಧಾನದಿಂದ ಪರಿಹಾರವನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ಹೌದಾ? ಇದು ಯಾವಾಗಲೂ ಕೇಳಿರುವಂಥ ಪ್ರಶ್ನೆನೇ, 4 ಅಂಕಕ್ಕೆ ಬರ್ತದೆ. ನೀವು ಪ್ರಾಕ್ಟೀಸ್ ಮಾಡಬೇಕು ಕಂಪಲ್ಸರಿ. ಭಾಳ ಈಸಿಯಾಗಿ ನೀವು ಪ್ರಾಕ್ಟೀಸ್ ಮಾಡಿದ್ರೆ 4 ಅಂಕಗಳನ್ನು ಕಂಪಲ್ಸರಿಯಾಗಿ ತೊಗೋಬೋದು. ಓಕೆ, ಈಗ ಕ್ವಶನ್ ನೋಡಿ, x plus 2y equal to 6 ಇದೆ, x plus y equal to 5 ಇದೆ. ಯಾವ ರೀತಿ ಇದನ್ನು ಬಿಡಿಸ್ಬೇಕು? ಇದು ಬಿಡಿಸ್ಬೇಕಾದ್ರೆ ಕನಿಷ್ಠ 2 ನಮಗೆ ಬಿಂದುಗಳು ಬೇಕಾಗ್ತದೆ ಗ್ರಾಫ್ನಲ್ಲಿ ಗುರುತಿಸ್ಲಿಕ್ಕೆ. ಹಾಗಾಗಿ 2 ಪರಿಹಾರಗಳನ್ನು ನೀವು ಕಂಡುಹಿಡಿಬೇಕು. ಯಾವುದಾದ್ರೂ ಮಾಡಿಕೊಳ್ಳ್ರಿ, ಕನಿಷ್ಠ ಎರಡಾದರೂ ವ್ಯಾಲ್ಯೂಗಳನ್ನು ತೆಗೆದುಕೊಳ್ಬೇಕು. ಯಾವ ರೀತಿ ಬಿಡಿಸ್ಬೇಕು ಅನ್ನೋದನ್ನು ನೀವು ಈಗಾಗಲೇ ಕಲ್ತಿದ್ದೀರಿ. ಯಾವ ರೀತಿ ಬಿಡಿಸ್ಬೇಕಂತ ನೋಡೋಣ. ಇಲ್ಲಿ x plus 2y equal to 6 ಇದೆ. ಇಲ್ಲಿ ಟೇಬಲ್ ಹಾಕಿದ್ದೀನಿ ಆಲ್ರೆಡಿ. 0 6 2 ವ್ಯಾಲ್ಯೂ ತೆಗೆದುಕೊಂಡಿದ್ದೀನಿ ವಿದ್ಯಾರ್ಥಿಗಳು. ನೀವು ಯಾವ ವ್ಯಾಲ್ಯೂ ಆದರೂ ತೆಗೆದುಕೊಂಡ್ರೆ ಕನಿಷ್ಠ 2 ವ್ಯಾಲ್ಯೂಗಳನ್ನು ತೆಗೆದುಕೊಳ್ಳೋಣ. ಯಾವ ರೀತಿ ಬಿಡಿಸ್ಬೇಕಂತ ನೋಡೋಣ. ಇಲ್ಲಿ x plus 2y equal to 6 ಅಂತ ಸಮೀಕರಣ ಬರ್ಕೊಳ್ರಿ. ಎಕ್ಸ್ ಈಕ್ವಲ್ ಟು ಏನು ಮಾಡೋಣ ನಾವು? 0 ಆದಾಗ ಅಂತ ಹೇಳೋಣ. ಎಕ್ಸ್ ಈಕ್ವಲ್ ಟು 0 ಆದಾಗ ಎಕ್ಸ್ ಬೆಲೆ, ಇದೇ ಸಮೀಕರಣದಲ್ಲಿ ಎಕ್ಸ್ನ ಬೆಲೆಯನ್ನು 0 ಹಾಕೊಳ್ರಿ. 0 plus 2y equal to 6 ಇದೆ. ಓಕೆ, ಈಗ 2y equal to ಏನಾಗ್ತದೆ ಹೇಳ್ರಿ? 6 ಆಗ್ತದೆ. ವೈ ಈಕ್ವಲ್ ಟು ಎಷ್ಟಾಯಿತು? 6/2 ಮಾಡಿದ್ರೆ 3 ಬರ್ತದೆ. ಅಂದರೆ 0 ಹಾಕಿದಾಗ ಅದ್ರ ವ್ಯಾಲ್ಯೂ ಎಷ್ಟಾಗ್ತದೆ? 3 ಆಗ್ತದೆ. ವಾಯ್ನ ಬೆಲೆ 3. ಓಕೆ, ಈಗ ನೀವೇನು ಮಾಡಿ, ಎಕ್ಸ್ ಇದ್ದಲ್ಲಿ 0 ಹಾಕಿದಾಗ ವಾಯ್ದಲ್ಲಿನೂ ನೀವು 0ಅನ್ನು ಸಬ್ಸ್ಟಿಟ್ಯೂಟ್ ಮಾಡಿ ತುಂಬ್ರಿ. y equal to 0 ಆದಾಗ ಅಂತ ಬರ್ಕೊಂಡು ಬಿಟ್ಟು ನೀವು ಭಾಳ ಸುಲಭವಾಗಿ ಇದನ್ನು ಕಂಡುಹಿಡಿಬೋದು ನೋಡಿ. ಎಕ್ಸಿಗೆ ಎಕ್ಸ್ ಹಾಗೆ ಬರೀರಿ, ಪ್ಲಸ್ ಹಾಕ್ರಿ, 2 ಇಂಟು ವಾಯ್ದಲ್ಲಿ ಏನು ಬರೀತಾರ? 0 ಬರೀರಿ, ಈಕ್ವಲ್ ಟು 6 ಬರೆಯೋಣ. ಓಕೆ, ಈಗ ಎಕ್ಸ್ 2 ಇಂಟು 0 ಮಾಡಿದ್ರೆ ಏನಾಗ್ತದೆ? 0 ಆಗ್ತದೆ. ಎಕ್ಸ್ ಈಕ್ವಲ್ ಟು ಎಷ್ಟಾಯ್ತು ನೋಡಿ? 6 ಆಯ್ತಲ್ವ? ನೇರವಾಗಿ ಬೆಲೆ ಬಂದುಬಿಡ್ತದೆ. ಅಂದರೆ ವಾಯ್ 0 ಹಾಕಿದಾಗ ಎಕ್ಸ್ ಏನಾಗ್ತದೆ? 6 ಆಗ್ತದೆ. ಇನ್ನೊಂದು ಬೆಲೆ ನಾನು ಎಕ್ಸ್ಟ್ರಾ ನಿಮ್ಗೆ ಹಾಕಿದ್ದೀನಿ, ಇಲ್ಲಿ 2 ಹಾಕಿದ್ದೀನಿ. ಎಕ್ಸ್ ಈಕ್ವಲ್ ಟು 2 ಆದಾಗ ಅಂತ ಹೇಳಿದ್ದೀವಿ. ಎಕ್ಸ್ ಈಕ್ವಲ್ ಟು 2 ಆದಾಗ ಏನಾಗ್ತದೆ ನೋಡಿರಿ, ಎಕ್ಸ್ ಇದ್ದಲ್ಲಿ 2 into 2y equal to 6 ಮಾಡಿರಿ. 2y equal to ಏನಾಗ್ತದೆ? 6 ಮೈನಸ್ 2. ಈಗ y equal to ಏನಾಗ್ತದೆ? 2ದಲ್ಲಿ 6ನಲ್ಲಿ 2 ಕಳೀರಿ, 4 by 2, 2 4 by 2 ಅಂದರೆ ಎಷ್ಟಾಗ್ತದೆ? 2 ಆಗ್ತದೆ. ಅಂದರೆ ಎಕ್ಸ್ ವ್ಯಾಲ್ಯೂ 2 ಆದಾಗ ವೈ ವ್ಯಾಲ್ಯೂ ಎಷ್ಟಾಗ್ತದೆ? 2 ಆಗ್ತದೆ. ಈ ರೀತಿ ನೀವು ಸಮೀಕರಣವನ್ನು ಬಿಡಿಸ್ಕೋಬೇಕು. ಬಿಡಿಸ್ತಿರ್ತಾನೆ. ಏನು ಮಾಡಿ, ಕನಿಷ್ಠ ಎರಡು ವ್ಯಾಲ್ಯೂಗಳನ್ನು ಹಾಕ್ರಿ. ಎಕ್ಸ್ ಈಕ್ವಲ್ ಟು 0 ಆದಾಗ ಅಥವಾ y equal to 0 ಆದಾಗ ಈ ಎರಡು ವ್ಯಾಲ್ಯೂಗಳನ್ನು ಕಂಡುಹಿಡ್ಕೊಂಡು ಟೇಬಲ್ನಲ್ಲಿ ಬರ್ಕೊಳ್ರಿ. ಈ ಗ್ರಾಫ್ ಹಾಕ್ಲಿಕ್ಕೆ ನಿಮಗೆ ಸುಲಭ ಆಗ್ತದೆ. ಇದು ಒಂದು ಅಡಿಷ್ನಲ್ ನಾವು ನಂಬರ್ ಕೊಟ್ಟಿದ್ದೀನಿ. ಓಕೆ, ಎರಡನೇ ಸಮೀಕರಣಕ್ಕೂ ಅದೇ ರೀತಿ ಬಿಡಿಸ್ರಿ ನೀವು. X plus y equal to 5 ಇದೆಯಲ್ಲ, ಇಲ್ಲೇನು ಮಾಡಿ, ಎಕ್ಸ್ ಈಕ್ವಲ್ ಟು 0 ಆದಾಗ ಅಂತ ಹೇಳಿದ್ರೆ x plus y equal to 5 ಇದೆ. ಎಕ್ಸ್ ಈಕ್ವಲ್ ಟು 0 ಆದಾಗ ಏನಾಗ್ತದೆ? ವಾಯ್ನ ಬೆಲೆ 5 ಆಗ್ತದೆ. y equal to 5 ಆಯಿತು. ಅದೇ ರೀತಿ ವಾಯ್ದಲ್ಲಿ 0 ಹಾಕ್ರಿ. ಎಕ್ಸ್ ಪ್ಲಸ್ ವಾಯ್ದಲ್ಲಿ 0 ಈಕ್ವಲ್ ಟು 5 ಆದರೆ ಎಕ್ಸ್ ಈಕ್ವಲ್ ಟು ಎಷ್ಟಾಗ್ತದೆ? 5. ಈ ರೀತಿ ನೋಡಿ, 0 ಇದ್ದಾಗ 5, 5 ಇದ್ದಾಗ 0 ಆಯಿತು. ಇನ್ನೊಂದು ಎಕ್ಸ್ಟ್ರಾ ವ್ಯಾಲ್ಯೂ ಹಾಕಿದ್ದೀನಿ. ಈಗ ಇದು ಹಾಕಿ ಇದು ಬಿಡಿಸಿದಾದ್ಮೇಲೆ ಏನು ಮಾಡ್ತೀರಾ? ಟೇಬಲ್ ಹಾಕೊಂಡ್ಮೇಲೆ ಗ್ರಾಫ್ನ ಬಿಂದುಗಳನ್ನು ಗುರುತಿಸ್ಬೇಕು. ಈ ರೀತಿ ಗ್ರಾಫ್ ಹಾಕ್ರಿ. ಇದು ಎಕ್ಸ್ ಅಕ್ಷ ಆಗ್ತದೆ. ಓಕೆ, ಇದು ಎಕ್ಸ್ ಡ್ಯಾಶ್, ಇದು ವೈ ಆ್ಯಂಡ್ ವೈ ಡ್ಯಾಶ್ ಅಕ್ಷಗಳನ್ನು ಗುರುತಿಸ್ಕೊಳ್ರಿ. ಬೆಲೆಗಳನ್ನು ಏನು ಮಾಡಿರಿ? ಬಿಂದುಗಳನ್ನು ಗುರುತಿಸ್ರಿ. ಈಗ ಇದು ಮೊದಲೇ ನೋಡಿ, 0 ಇದ್ದಲ್ಲಿ ಎಷ್ಟು ಇರಬೇಕು? 3. ಎಕ್ಸ್ ಅಕ್ಷದಲ್ಲಿ 0 ಆದರೆ ವೈ ಅಕ್ಷದಲ್ಲಿ 3, ಇಲ್ಲಿ ಬಂದು ಬರ್ತದೆ ಬಿಂದು. ಎಕ್ಸ್ ಅಕ್ಷದಲ್ಲಿ 6 ಇದ್ದಾಗ, ಎಕ್ಸ್ 6 ಆಗಿದ್ದಾಗ ವಾಯ್ ಎಷ್ಟಾಗ್ತದೆ? 0 ಆಗುತ್ತೆ. ಅಂದ್ರೆ ಇಲ್ಲೇ ಎರಡು ಬಿಂದುಗಳು ಬರ್ತಾವೆ. ಎಕ್ಸ್ 2 ಆಗಿದ್ದಾಗ ಏನು ಮಾಡಿದ್ವಿ? ವಾಯ್ನ ಬೆಲೆನೂ 2 ತಗೋ ಇಲ್ಲಿ ಬರ್ತದೆ ನೋಡಿ. ಈ ಸಮೀಕರಣ ಐತೆ, ಎಕ್ಸ್ ಪ್ಲಸ್ ಇದಾಯ್ತಲ್ವ. ಈ x plus y equal to 5 ಒಂದು ಸಮೀಕರಣನ ಗುರುತಿಸ್ತಾರೆ. 0 ಇದ್ದಾಗ ಎಷ್ಟು? 5 ಇದೆ. 0 ಇದ್ದಾಗ 5 ಇಲ್ಲಿ ಗುರುತಿಸ್ತೀರಾ. 5 ಇದ್ದಾಗ ಎಷ್ಟು ನೋಡಿ, ಎಕ್ಸ್ 5 ಇದ್ದಾಗ, ಎಕ್ಸ್ 5 ಇದ್ದಾಗ ವಾಯ್ ಏನಾಗ್ತದೆ? 0 ಆಗುತ್ತೆ, ಇಲ್ಲಿ ಬರ್ತದೆ. 3 ಇದ್ದಾಗ ಎಷ್ಟು? 2 ಆಗ್ತದೆ. 3 ಇದ್ದಾಗ ಏನು ಮಾಡ್ತೀರಾ? 2 ಬರೀತೀರ. ಓಕೆ, ಈ ರೀತಿ ನೀವು ರೇಖೆಗಳನ್ನು ಎಳೆದಾದ್ಮೇಲೆ ಏನು ಮಾಡಿ, ಎಕ್ಸ್ ಇದ್ದಾಗ 3 ಇಲ್ಲಿ ಬರೀತೀರಾ. ಓಕೆ, ಈ ಸರಳ ರೇಖೆಗಳನ್ನು ಎಳೆದಾಗ ಯಾವ ಬಿಂದುವಿನಲ್ಲಿ ಛೇದಿಸ್ತವೆ? ಎರಡು ಇಲ್ಲಿ ಛೇದಿಸಿದ್ದಾವೆ. ಅಂದರೆ ಎಕ್ಸ್ ಈಕ್ವಲ್ ಟು ಎಷ್ಟಾಗ್ತದೆ? 4, y equal to ಎಷ್ಟಾಗ್ತದೆ? 1 ಆಗ್ತದೆ. ಇಲ್ಲಿ ಬರೀಬೇಕು x equal to 4 and y equal to 1. ಅದಾದಮೇಲೆ ಸ್ಕೇಲ್ ಬರಿಬೇಕು. ಇಲ್ಲಿ ಸ್ಕೇಲ್ ಎಕ್ಸ್ ಅಕ್ಷದಲ್ಲಿ ಏನು ತೊಗೊಂಡಿದ್ದಾರೆ ಅಳತೆ 1 centimetre equal to 1 unit, Y ಅಕ್ಷದಲ್ಲಿ 1 centimetre equal to 1 unit ಅಂತ ತೆಗೆದುಕೊಂಡು ಬರೀರಿ. ಇಷ್ಟು ಬರೆದ್ರೆ ನೋಡಿ ನಿಮಗೆ ಸುಲಭವಾಗಿ 4 ಅಂಕಗಳು ಈ ಒಂದು ಗ್ರಾಫ್ ಅಧ್ಯಾಯದಿಂದ ಬರ್ತವೆ. ಭಾಳ ಈಸಿ ಇದೆ, ಪ್ರಾಕ್ಟೀಸ್ ಮಾಡಿರಿ ಇದು. ಓಕೆ, ಈಗ ಇನ್ನೊಂದು ಕ್ವಶನ್ ಇದೆ 4 ಅಂಕದಲ್ಲಿ. ಇದು ತ್ರಿಕೋನಮಿತಿಗಳ ಅನ್ವಯ ಅಧ್ಯಾಯದಿಂದ ಕೇಳ್ತಾರೆ. ಓಕೆ, ಈ ಥರದ ಒಂದು ಪ್ರಶ್ನೆಯನ್ನು ನೀವು ಅಭ್ಯಾಸ ಮಾಡಲೇಬೇಕಾಗುತ್ತದೆ. ನೋಡೋಣ ಈಗ ಎರಡನೇ ಕ್ವಶನು. ಆ ಗೋಪುರದ ಪಾದದಿಂದ ಕಟ್ಟಡವೊಂದರ ಮೇಲ್ತುದಿಯನ್ನು ನೋಡಿದಾಗ ಉನ್ನತ ಕೋನವು 30 ಡಿಗ್ರಿ ಮತ್ತು ಕಟ್ಟಡದ ಪಾದದಿಂದ ಗೋಪುರದ ಮೇಲ್ತುದಿಗೆ ಉನ್ನತ ಕೋನವು 60 ಡಿಗ್ರಿ ಇದೆ. ಗೋಪುರ ಮತ್ತು ಕಟ್ಟಡಗಳು ಒಂದೇ ಸಮತಟ್ಟಾದ ನೆಲದ ಮೇಲಿವೆ. ಗೋಪುರದ ಎತ್ತರ 50 ಮೀಟರ್ ಆದರೆ ಕಟ್ಟಡದ ಎತ್ತರವನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು ಕ್ವಶನ್ ಇದೆ ನೋಡಿ. ಓಕೆ, ಈಗ ಈ ರೀತಿ ಕ್ವಶನ್ ಕೇಳಿ ಅವರು ಡೈಗ್ರಾಮ್ ಕೊಟ್ಟಿರ್ತಾರೆ ಆಲ್ರೆಡಿ.
ಕಟ್ಟಡದ ಎತ್ತರವನ್ನು ಕಂಡುಹಿಡಿ ಅಂತ ಹೇಳಿದ್ದಾರೆ ಅಲ್ವಾ? ಡಯಾಗ್ರಾಮ್ ಕೊಟ್ಟಿದ್ದಾರೆ ಇಲ್ಲಿ ಎ ಬಿ, ಹೌದು, ಇಲ್ಲಿ 60 ಡಿಗ್ರಿ ಇದೆ, 30 ಡಿಗ್ರಿ ಇದೆ. ಕಟ್ಟಡದ ಎತ್ತರ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಗೋಪುರದ ಎತ್ತರ ಕೊಟ್ಟಿದ್ದಾರೆ ಎಷ್ಟು? 50 ಮೀಟರ್. ಇದು ಗೋಪುರ ಯಾವುದು? ಸಿ ಡಿ ಅನ್ನೋದು ಗೋಪುರ, ಎ ಬಿ ಅನ್ನೋದು ಕಟ್ಟಡ. ಈ ಎ ಬಿ ಎತ್ತರವನ್ನು ನಾವೀಗ ಏನು ಮಾಡಬೇಕು? ಕಂಡುಹಿಡಿಬೇಕಾಗುತ್ತೆ. ಓಕೆ, ಇಲ್ಲಿ ಬರ್ಕೊಳ್ಳೋಣ ಏನೇನು ಕೊಟ್ಟಿದ್ದಾರೆ ಅಂತ. ನೀವು ಕರೆಕ್ಟಾಗಿ ಪ್ರಶ್ನೆಯನ್ನು ಓದಿಕೊಂಡು ಅರ್ಥ ಮಾಡಿಕೊಂಡು ಏನೇನು ಕೊಟ್ಟಿದ್ದಾರೆ ಅದನ್ನು ನೀಟಾಗಿ ಬರ್ಕೊಳ್ಬೇಕು. ಪರಿಹಾರದಲ್ಲಿ ಕಟ್ಟಡದ ಎತ್ತರ ಏನಾಗಿರಲಿ, ಎ ಬಿ ಆಗಿರಲಿ, ಗೋಪುರದ ಎತ್ತರ ಸಿ ಡಿ ಎಷ್ಟು ಕೊಟ್ಟಿದ್ದಾರೆ? 50 ಮೀಟರ್. ಓಕೆ, ತ್ರಿಭುಜ ಇದೆ ಎ ಬಿ ಡಿಯಲ್ಲಿ, ತ್ರಿಭುಜ ಎ ಬಿ ಡಿಯಲ್ಲಿ ಈ ತ್ರಿಭುಜ ನೀವು ತೆಗೆದುಕೊಂಡ್ರೆ ಕೋನ ಎಷ್ಟು? ಡಿ ಎಷ್ಟು? 30 ಡಿಗ್ರಿ ಕೊಟ್ಟಿದ್ದಾರೆ. ಓಕೆ, ಅದ್ರ ಪ್ರಕಾರ ಮಾಡಿದ್ರೆ ಏನು ಟ್ಯಾನ್ 30 ಡಿಗ್ರಿ ಅಂತ ತೆಗೆದುಕೊಂಡ್ರೆ ಏನಾಗ್ತದೆ ನೋಡಿ, A B by B D, A B by B D ಮಾಡ್ತೀರಾ. ಟ್ಯಾನ್ 30 ಡಿಗ್ರಿ ಬೆಲೆ ಎಷ್ಟು? 1/√3 A B by B D ಹಾಗೆ ಬರ್ಕೊಳ್ರಿ. ಈಗ ಕ್ರಾಸ್ ಮಲ್ಟಿಪ್ಲೈ ಮಾಡಿದ್ರೆ ಓರೆ ಗುಣಾಕಾರ 1 ಇಂಟು ಬಿ ಡಿ ಮಾಡಿರಿ equal to √3 into A B. ಇದು ಸಮೀಕರಣ 1 ಅಂತ ಬರೆಯೋಣ. ಓಕೆ, ಇನ್ನೊಂದು ತ್ರಿಭುಜ ಸಿ ಡಿ ಬಿ ತೆಗೆದುಕೊಂಡ್ರೆ ಯಾವುದು? ಸಿ ಡಿ ಬಿ ಈ ತ್ರಿಭುಜ ತೆಗೆದುಕೊಂಡ್ರೆ ಇಲ್ಲಿ ಲಘು ಕೋನ ಎಷ್ಟು? 60 ಡಿಗ್ರಿ ಕೊಟ್ಟಿದ್ದಾರೆ. ಇದು ಈ ಕೋನದ ಪ್ರಕಾರ ನಾವು ಬರೆಯೋಣ. ಇಲ್ಲಿ tan 60 degree equal to C D by ಏನಾಗ್ತದೆ? ಬಿ ಡಿ ಆಗ್ತದೆ. ಟ್ಯಾನ್ 60 ಡಿಗ್ರಿ ಬೆಲೆ √3, ಸಿ ಡಿ ಅಳತೆ ಗೊತ್ತಿದೆ ನಿಮಗೆ, ಗೋಪುರದ ಎತ್ತರ ಎಷ್ಟು? 50 ಮೀಟರ್. ಓಕೆ, ಅದನ್ನು ಬರೆಯೋಣ ಇಲ್ಲಿ 50 ಡಿವೈಡೆಡ್ ಬಿ ಡಿ. ಇದು ಹೊರ ಗುಣಾಕಾರ ಮಾಡೋದು √3 into B D equal to 50. B D equal to ಏನಾಗ್ತದೆ ನೋಡಿ, 50 ಬೈ √3. ಇದು ಸಮೀಕರಣ 2 ಅಂತ ಬರೀರಿ. ಈ ಸಮೀಕರಣ 1 ಮತ್ತು 2 ನಾವು ಬಿಡಿಸಿದರೆ ಏನಾಗ್ತದೆ ನೋಡಿ, √3 into A B equal to 5 by √3. ಇದೇನಾಗ್ತದೆ? A B equal to 50 by √3 into √3 ಎಷ್ಟಾಗ್ತದೆ? 3 ಆಗುತ್ತೆ. ಅಂದರೆ 50ಗೆ 3ಯಿಂದ ನೀವು ಡಿವೈಡ್ ಮಾಡಿದ್ರೆ ಏನು ಬರ್ತದೆ? 16.66 ಮೀಟರ್. ಅಂದರೆ ಗೋಪುರದ ಎತ್ತರ ಎಷ್ಟಾಗ್ತದೆ ನೋಡಿ, 16.66 ಮೀಟರ್ ಎತ್ತರವಾಗಿದೆ ಅಂತ. ಇಲ್ಲಿ ಏನು ಮಾಡಬೇಕು, ನೀವು ಯಾವುದನ್ನು ಕೊಟ್ಟಿದ್ದಾರೆ ಯಾವುದನ್ನು ಕಂಡುಹಿಡಿಬೇಕು ಅನ್ನೋದನ್ನು ಅರ್ಥ ಮಾಡಿಕೊಂಡು ಬಿಡಿಸಿದರೆ ಭಾಳ ಸುಲಭವಾಗಿ ಬರ್ತದೆ. ಆದರೆ ಹೆಚ್ಚಿಗೆ ಟ್ಯಾನು ಇವುಗಳನ್ನು ಬಳಸಿದ್ದಾರೆ ಇಲ್ಲಿ. ಓಕೆ, ನಾ ಇದೇ ಥರ ಇನ್ನೊಂದು ಕ್ವಶನ್ ನಿಮ್ಗೆ ಕೊಟ್ಟಿದ್ದೀನಿ ವಿದ್ಯಾರ್ಥಿಗಳೇ, ಇದು ಪ್ರಾಕ್ಟೀಸ್ ಮಾಡಿರಿ, ನೀವೇ ಪ್ರಾಕ್ಟೀಸ್ ಮಾಡ್ಕೊಂಡು ನೋಡ್ಕೋತೀರ. ಇದು 20 ಮೀಟರ್ ಎತ್ತರದ ಕಟ್ಟಡವೊಂದರ ಮೇಲೆ ಸ್ಥಾಪಿಸಲಾದ ಪ್ರಸರಣ ಗೋಪುರದ ಮೇಲ್ತುದಿ ಮತ್ತು ಪಾದಗಳನ್ನು ನೆಲದ ಮೇಲಿನ ಒಂದು ಬಿಂದುವಿನಿಂದ ನೋಡಿದಾಗ ಉನ್ನತ ಕೋನಗಳು ಕ್ರಮವಾಗಿ 60 ಡಿಗ್ರಿ ಮತ್ತು 45 ಡಿಗ್ರಿ ಇವೆ. ಹಾಗಾದರೆ ಪ್ರಸರಣ ಗೋಪುರದ ಎತ್ತರವನ್ನು ಕಂಡುಹಿಡಿರಿ ಅಂತ ಹೇಳಿದ್ದಾರೆ. ಅಂದರೆ ಏನು, ಕಟ್ಟಡದ ಮೇಲೆ 20 ಮೀಟರ್ ಕಟ್ಟಡ ಇದೆ, ಅದರ ಮೇಲೆ ಒಂದು ಪ್ರಸರಣ ಗೋಪುರದ ಎ ಬಿ, ಅದರ ಎತ್ತರವನ್ನು ನೀವು ಕಂಡುಹಿಡಿಬೇಕು ಅಂತ ಹೇಳಿದ್ದಾರೆ. ಇಲ್ಲಿ ಕೋನ ಕೊಟ್ಟಿದ್ದಾರೆ ಕ್ರಮವಾಗಿ 40 ಡಿಗ್ರಿ, ಇನ್ನು 45 ಡಿಗ್ರಿ, ಒಂದು 60 ಡಿಗ್ರಿ. ಹೌದು, ಇದನ್ನು ಸಹ ನಿಮಗೆ ಎಕ್ಸ್ಟ್ರಾ ಕ್ವಶನಾಗಿ ಕೊಟ್ಟಿದ್ದೀನಿ ನಾನು. ಇದನ್ನು ನೋಡ್ಕೊಳ್ರಿ, ನೀವು ನೋಡಿಕೊಂಡು ಇದನ್ನು ಯಾವ ರೀತಿ ಬಿಡಿಸ್ಬೇಕಂತ ಇದು ಎಕ್ಸಾಮ್ನಲ್ಲಿ ಕೇಳಿದ್ದಾರೆ. ಓಕೆ, ನೋಡ್ಕೊತಿರ್ತಾನೆ, ಇದನ್ನು ನೋಡ್ಕೊಂಡ್ರಿ, ಬಿಡಿಸ್ಕೊಳ್ರಿ, ಇದನ್ನು ಬರ್ಕೊಳ್ರಿ. ಬರೆದಾದ್ಮೇಲೆ ಇದು ಹೆಲ್ಪ್ ಆಗ್ಬೋದು ನಿಮ್ಮ ಪರೀಕ್ಷೆಗೆ. ಓಕೆ, ಒಂದು ಕ್ವಶನ್ ಕೇಳ್ತಾರೆ ಯಾವುದಾದ್ರೂ ಒಂದು ತ್ರಿಕೋನಮಿತಿ ಅಧ್ಯಾಯದಲ್ಲಿ ಒಂದು ಕ್ವಶನ್ 4 ಅಂಕಕ್ಕೆ ಇರ್ತದೆ. ಓಕೆ, ಇನ್ನೊಂದು ಕ್ವಶನ್ ಯಾವ ಅಧ್ಯಾಯದಲ್ಲಿ ಕೇಳ್ತಾರೆ? ಹೌದಾ, ಅದು ಯಾವುದು? ಸಮಾಂತರ ಶ್ರೇಣಿ ಅಧ್ಯಾಯದಲ್ಲಿ ಕೇಳ್ತಾರೆ. ಅದು 4 ಅಂಕದ ಪ್ರಶ್ನೆ. ಯಾವ ರೀತಿ ಇದೆ ಅಂತ ನೋಡೋಣ.
ನೋಡಿದ್ರೆ ನೋಡಿ ಇಲ್ಲಿ ಕ್ವಶನ್ ಏನಿದೆ, ಒಂದು ಸಮಾಂತರ ಶ್ರೇಣಿಯಲ್ಲಿ 37 ಪದಗಳಿವೆ. ಅದರ ಮೊದಲ ಪದ ಮೂರು ಪದಗಳ ಮೊತ್ತ, ಮೊದಲ ಮೂರು ಪದಗಳ ಮೊತ್ತ 12 ಮತ್ತು ಶ್ರೇಣಿಯ ಕೊನೆಯ ಮೂರು ಪದಗಳ ಮೊತ್ತವು 318 ಆದಾಗ ಶ್ರೇಣಿಯ ಮೊದಲ ಪದ ಮತ್ತು ಕೊನೆಯ ಪದ ಇವುಗಳನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ಮೊದಲ ಪದ ಮತ್ತು ಕೊನೆಯ ಪದ ನಾವು ಕಂಡುಹಿಡಿಬೇಕು. ಓಕೆ, ಈ ರೀತಿ ಶ್ರೇಣಿಯಲ್ಲಿ ಪ್ರಶ್ನೆ ಇರ್ತದೆ. ಒಂದು ಹೇಳಿಕೆ ರೂಪದ ಒಂದು ಪ್ರಶ್ನೆ ಕಂಪಲ್ಸರಿ ಇರ್ತದೆ. ಈ ಹೇಳಿಕೆ ಕೊಟ್ಟಿರುವಂಥ ರೂಪ ಇದೆಯಲ್ಲ, ಇದನ್ನು ಏನು ಮಾಡ್ಬೇಕು ನಾವು ಸಮೀಕರಣ ರೂಪಕ್ಕೆ ಅಥವಾ ಶ್ರೇಣಿಯ ರೂಪಕ್ಕೆ ಇದನ್ನು ಪರಿವರ್ತನೆ ಮಾಡ್ಕೋಬೇಕು. ಸೊ ಯಾವ ರೀತಿ ಮಾಡ್ತಾರೆ ನೋಡಿ ಇಲ್ಲಿ ಪರಿಹಾರದಲ್ಲಿ ಬರ್ಕೊಳ್ಳೋಣ. ಸಮಾಂತರ ಶ್ರೇಣಿಯ ಮೊದಲ ಮೂರು ಪದಗಳ ಮೊತ್ತ ಕೊಟ್ಟಿರ್ತಾರೆ 12, ಕೊನೆಯ ಮೂರು ಪದಗಳ ಮೊತ್ತ 318. ಕಂಡುಹಿಡಿಬೇಕಾಗಿದೆ ಅದು ಮೊದಲ ಪದ ಮತ್ತು ಕೊನೆಯ ಪದ, ಎ ಮತ್ತು ಎ ಅನ್ನು ಕಂಡುಹಿಡಿಬೇಕು ನಿಮಗೆ ಗೊತ್ತಿರುವಂತೆ. ಓಕೆ, ಮೊದಲ ಮೂರು ಪದಗಳ ಮೊತ್ತ 12 ಕೊಟ್ಟಿದ್ದಾರೆ. ಮೊದಲ ಮೂರು ಪದ ಅಂದರೆ ಯಾವ್ದು ಹೇಳಿ? A1 plus A2 plus A3 ಅಂತ ಬರ್ಕೊಳ್ಳೋಣ. ಎಷ್ಟಾಗಬೇಕು? 12 ಆಯ್ತದೆ. A1 ಅಂದರೆ ಎಷ್ಟು? ಎನೇ ಆಗ್ತದೆ. ಪ್ಲಸ್ A2 ಅದರ ಸಾಮಾನ್ಯ ರೂಪ ಏನದ? ಎ ಪ್ಲಸ್ ಡಿ ಇದೆ. A3 ಸಾಮಾನ್ಯ ರೂಪ ಬರೀರಿ, ಎ ಪ್ಲಸ್ 2D ಬರೀರಿ, ಈಕ್ವಲ್ ಟು 12. ಇಲ್ಲಿ ಕೂಡ್ಸೋಣ, ಎ ಎ ಎಷ್ಟಾಯಿತು? 3A ಆಯಿತು. ಡಿ ಮತ್ತು 2D ಕೂಡಿಸಿದ್ರೆ 3D ಆಯಿತು, ಈಕ್ವಲ್ ಟು 12. ಓಕೆ, ಈಗ ಎ 3ಯಿಂದ ಡಿವೈಡ್ ಮಾಡೋಣ ಎಲ್ಲ ಕಡೆ. ಮೂರೊಂದಲೇ ಇದು ಮೂರೊಂದಲೇ ಮೂರು ನಾಲ್ಕಲೇ 12. A plus D equal to 4 ಆಗ್ತದೆ. ಎ ಈಕ್ವಲ್ ಟು ಏನಾಗ್ತದೆ ನೋಡಿರಿ, ಎ ತೆಗೆದುಕೊಂಡ್ರೆ 4 ಮೈನಸ್ ಡಿ ಆಗ್ತದೆ. ಇದು ಸಮೀಕರಣ 1 ಅಂತ ಹೇಳೋಣ. ಈಗ ಇನ್ನೊಂದು ಕಂಡೀಷನ್ ಇದೆ ಅಲ್ಲಿ, ಏನಂತ, ಕೊನೆಯ ಮೂರು ಪದಗಳ ಮೊತ್ತ 318 ಅಂತ ಕೊಟ್ಟಿದ್ದಾರಲ್ಲ, ಅದನ್ನು ಬರ್ಕೊಳ್ಳೋಣ. ಅಲ್ಲಿ ಕೊನೆಯ ಮೂರು ಪದಗಳ ಮೊತ್ತ 318. ಕೊನೆಯ ಮೂರು ಪದಗಳು ಯಾವುವು? ಒಟ್ಟು ಅಷ್ಟು 37 ಪದಗಳಿಲ್ಲ. ಹಾಗಾಗಿ ಕೊನೆಯ ಮೂರು ಪದ 35, 36, 37 ಈಕ್ವಲ್ ಟು 318 ಬರೀರಿ. ಈಗ 35ನೇ ಪದ ಏನಾಗಿರ್ತದೆ? A plus 34D, A ಯಾವುದು ಈ 36ನೇ ಪದ A plus 35D, A plus 36D equal to 318 ಬರೀರಿ. ಇದನ್ನು ಸಿಂಪ್ಲಿಫೈ ಮಾಡಿ, ಎ ಎ ಕೂಡಿಸಿದ್ರೆ 3 ಆಯಿತು, 34, 35, 36 ಕೂಡಿ 105 ಡಿ ಆಯ್ತದೆ. ಇದು 3ರಿಂದ ಡಿವೈಡ್ ಮಾಡಿದ್ರೆ A plus 35D into equal to 106 ಬರ್ತದೆ. ಓಕೆ, ಇಲ್ಲಿ ಎ ಬೆಲೆ ಗೊತ್ತು ಮಾಡ್ಕೊಂಡಿವಿ, A equal to -4D ಇದೆಯಲ್ಲ, ಇದನ್ನು ಇಲ್ಲಿ ಆದೇಶ ಮಾಡಿ -4 4 minus D plus 35D equal to 106. ಈಗ ಕಳೀರಿ, 35ನಲ್ಲಿ ಒಂದು ಡಿ ಕಳೆದ್ರೆ 34D, ಈ ಪ್ಲಸ್ 4ಅನ್ನು ಈ ಕಡೆ ಬಲಭಾಗದಲ್ಲಿ ಬಂದರೆ -4 ಆಗ್ತದೆ. ಇದನ್ನು ಸಿಂಪ್ಲಿಫೈ ಮಾಡಿದ್ರೆ ಡಿ ಬೆಲೆ ಎಷ್ಟು ಬರ್ತದೆ ನೋಡಿ, ನಮಗೆ 3 ಬರ್ತದೆ. ಕಂಡುಹಿಡಿಬೋದಲ್ಲ ಡಿ ಬೆಲೆ. ಈ ರೀತಿ 3ನ್ನು ಕಂಡುಹಿಡಿದೀವಿ. ಈ ಡಿ ಬೆಲೆ ಏನು ಮಾಡಿರಿ, ಈಗ ಮತ್ತೆ ನೀವು ಸಮೀಕರಣ 1ರಲ್ಲಿ ಆದೇಶ ಮಾಡಿರಿ. ಸಮೀಕರಣ 1 ಏನಿತ್ತು? ಎ ಮೈನಸ್ 4D ಇತ್ತು. A equal to 4 minus D ಬೆಲೆ ಎಷ್ಟಾಗ್ರಿ? 3 ಆಗ್ರಿ. 4ದಲ್ಲಿ 3 ಕಳೀರಿ ಎಷ್ಟು ಬರ್ತದೆ? 1 ಬರ್ತದೆ. ಅಂದರೆ ಎ ವ್ಯಾಲ್ಯೂ ಮೊದಲನೇ ಪದ 1 ಅಂತ ಗೊತ್ತಾಯ್ತು ನಮಗೆ ಅಲ್ವಾ? ಈ ರೀತಿ ಸಮೀಕರಣವನ್ನು ಬಿಡಿಸ್ಕೊಂಡು ಹೋಗಬೇಕು. ಈಗ ಮೊದಲನೇ ಪದ ಮತ್ತು ಕೊನೆಯ ಪದ ಕಂಡುಹಿಡಿ ಅಂತ ಹೇಳಿದ್ದಾರೆ. ಕೊನೆಯ ಪದ, ಮೊದಲನೇ ಪದ ಗೊತ್ತಾಯಿತು 1, ಡಿ ಗೊತ್ತಿದೆ 3, ಎನ್ ಎಷ್ಟು ಕೊನೆಯ ಪದ 37. ಸೂತ್ರ ಬರೀಬೇಕು ಈಗ N equal to A plus N minus 1 into D. 37ನೇ ಪದ ಕಂಡುಹಿಡಿಬೇಕಾದ್ರೆ ಎ ಬೆಲೆ ಹಾಕ್ರಿ, plus N 37 minus 1 into 3 ಮಾಡಿರಿ. 37 ಅಲ್ಲಿಂದ ಮೈನಸ್ ಮಾಡಿದ್ರೆ 36 ಇಂಟು 3, ಎರಡು ಮಲ್ಟಿಪ್ಲೈ ಮಾಡಿ 108 ಪ್ಲಸ್ 1 ಮಾಡಿದ್ರೆ 109 ಆಯಿತು. ಅಂದರೆ ಮೊದಲ ಪದ ಎಷ್ಟು? 1, ಕೊನೆಯ ಪದ ಎಷ್ಟು? 109. ಈ ರೀತಿ ಒಂದು ಸಮಾಂತರ ಶ್ರೇಣಿಯ ಹೇಳಿಕೆ ರೂಪದಲ್ಲಿರುವಂಥ ಒಂದು ಪ್ರಶ್ನೆಯನ್ನು ಬಿಡಿಸ್ಬೋದಕ್ಕೆ ಟ್ರೈ ಮಾಡಿ. ಓಕೆ, ಇನ್ನೊಂದು ಕ್ವಶನ್ ನಿಮಗೆ ಕೊಟ್ಟಿದ್ದೀನಿ ಇಲ್ಲಿ, ಇದು ನೀವು ಪ್ರಾಕ್ಟೀಸ್ ಮಾಡಬೇಕು, ಯೂಸ್ ಆಗ್ಬೋದು ನೀವು ಪರೀಕ್ಷೆಗೆ.
ಓಕೆ, ಈಗ ಇನ್ನೊಂದು ಕ್ವಶನ್ ಇರ್ತದೆ, ಯಾವುದು 4 ಅಂಕದಲ್ಲಿ. ಈಗ ಫಿಫ್ತ್ ಕ್ವಶನ್ ನೋಡಿ, ಯಾವ್ದು ಇರ್ತದೆ ಫಿಫ್ತ್ ಕ್ವಶನು ಅಂದರೆ ಸಮಾಂತರ ಶ್ರೇಣಿಯಲ್ಲಿ ನಾಲ್ಕನೇ ಇದು ಯಾವುದು, 4 ಅಂಕದಲ್ಲಿ ಯಾವುದು ನಾಲ್ಕನೇ ಪ್ರಶ್ನೆ ಯಾವುದು ಇರ್ಬೋದು? ತ್ರಿಭುಜಗಳ ಅಧ್ಯಾಯದಿಂದ ಪ್ರಮೇಯ ಕೇಳ್ಬೋದು ಒಂದು, ಇಲ್ಲಾಂದರೆ ವಿಸ್ತೀರ್ಣಗಳ ಅಧ್ಯಾಯದಿಂದ ಲೆಕ್ಕ ಕೇಳ್ಬೋದು. ಪ್ರಮೇಯ ಏನಾದರೂ ನಿಮಗೆ 5 ಅಂಕದಲ್ಲಿ ಕೇಳಿದರೆ ನಿಮಗೆ ವಿಸ್ತೀರ್ಣಗಳ ಅಧ್ಯಾಯದಲ್ಲ ಮೇಲ್ಮೈ ವಿಸ್ತೀರ್ಣಗಳು ಆ ಅಧ್ಯಾಯದಿಂದ 4 ಅಂಕ ಕೇಳ್ಬೋದು. ಒಂದು ವೇಳೆ ಪ್ರಮೇಯ 4 ಅಂಕ ಕೇಳಿದ್ರೆ ಮೇಲ್ಮೈ ವಿಸ್ತೀರ್ಣಗಳೇನಿದಾವಲ್ಲ ಅದು 5 ಅಂಕದಲ್ಲಿ ಕೇಳ್ತಾರೆ. ಓಕೆ, ಇಲ್ಲಿ ನಾನೀಗ ನಿಮಗೆ ಆಗ ಪ್ರಮೇಯ ಕೊಟ್ಟಿದ್ದೀನಿ, ಈ ಪ್ರಮೇಯ 4 ಅಂಕಕ್ಕೆ ಬರ್ಬೋದು, ನೋಡ್ಕೊಳ್ಳಿ. ಯಾವುದು? ಎರಡು ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳ ಅನುಪಾತವು ಅವುಗಳ ಅನುರೂಪ ಬಾಹುಗಳ ವರ್ಗಗಳ ಅನುಪಾತಕ್ಕೆ ಸಮನಾಗಿರುತ್ತದೆ ಎಂದು ಸಾಧಿಸಿ ಅನ್ನುವಂಥದ್ದು ಕೊಡ್ತಾರೆ. ಈ ರೀತಿ ಕೊಟ್ಟಾಗ ನೀವು ಆ ತ್ರಿಭುಜಗಳ ಅಧ್ಯಾಯದಲ್ಲಿ ಇದೆಯಲ್ಲ 4 ಪ್ರಮೇಯಗಳು ಕರೆಕ್ಟಾಗಿ ಅವುಗಳನ್ನು ಪ್ರಾಕ್ಟೀಸ್ ಮಾಡಿರಬೇಕು. ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿದ್ರೆ ಈ ಪ್ರಮೇಯಗಳನ್ನು ನೀವು ಭಾಳ ಸುಲಭವಾಗಿ ಬಿಡಿಸ್ಬೋದು ವಿದ್ಯಾರ್ಥಿಗಳೇ. ಓಕೆ, ಪ್ರಾಕ್ಟೀಸ್ ಮಾಡದಿರ್ತಾರಲ್ಲ ಬರ್ಕೋತೀರಿ. ದತ್ತ, ಸಾಧನೆಯ ರಚನೆ ಮತ್ತು ಸಾಧನೆ ಈಗಾಗಲೇ ನಿಮ್ಮ ಕ್ಲಾಸ್ನಲ್ಲಿ ಸಾಕಷ್ಟು ಹೇಳಿದ್ದೀವಿ, ಯಾವ ರೀತಿ ಇವುಗಳನ್ನು ಬಿಡಿಸ್ಬೇಕು ಅನ್ನೋದನ್ನು ನಿಮ್ಗೆ ಗೊತ್ತಿದೆ ಅಲ್ವಾ? ಓಕೆ, ಇವುಗಳನ್ನು ಬರ್ಕೊಳ್ರಿ, ಬರ್ಕೊಂಡಿದ್ದನ್ನೇ ಮತ್ತೆ ಮತ್ತೆ ಪ್ರಾಕ್ಟೀಸ್ ಮಾಡಿರಿ, ಎಕ್ಸಾಮ್ಗೆ ಹೆಲ್ಪ್ ಆಗುತ್ತೆ. 4 ಅಂಕಕ್ಕೆ ಇದು ಪ್ರಮೇಯ ಕೇಳ್ತಾರೆ ನೋಡಿ, ಕಂಪಲ್ಸರಿಯಾಗಿ ಕೇಳಿರ್ತಾರೆ, ಇದನ್ನು ಬರ್ಕೊಳ್ತಿರ್ತಾನೆ. ಮತ್ತೇನು ಎಕ್ಸ್ಪ್ಲನೇಷನ್ ಮಾಡುವಂಥ ಅವಶ್ಯಕತೆ ಏನಿಲ್ಲ, ಸಾಕಷ್ಟು ಹೇಳಿದ್ದೀವಿ ಪ್ರಮೇಯಗಳ ಅಧ್ಯಾಯದಲ್ಲಿ. ಈ ರೀತಿ ಬರ್ಕೊಂಡು ಇದನ್ನು ಸಾಧಿಸಿದೆ ಅಂತ ಬರೆದ್ಬಿಟ್ರೆ ನಿಮಗೆ 4 ಅಂಕಗಳು ಬರ್ತಾವೆ ನೋಡಿ. ಓಕೆ ಓಕೆ ವಿದ್ಯಾರ್ಥಿಗಳು, ಇಲ್ಲಿವರೆಗೂ 4 ಅಂಕದ 4 ಪ್ರಶ್ನೆಗಳು ಯಾವ ಅಧ್ಯಾಯಗಳಿಂದ ಕೇಳ್ತಾರೆ, ಯಾವ ರೀತಿ ಬಿಡಿಸ್ಬೇಕಂತ ಗೊತ್ತಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳು, ಇಲ್ಲಿವರೆಗೂ ವಿಡಿಯೋನ ವೀಕ್ಷಿಸಿದ್ರಿ, ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.